ನಮಸ್ಕಾರ ಗೆಳೆಯರೇ, ಅಮೆರಿಕದ ಈ ಸ್ಪೇಸ್ ಫೋರ್ಸ್ ಅಮೆರಿಕನ್ ವಾಯುಪಡೆಯ ಒಂದು ಹೊಸ ಶಾಖೆಯಾಗಿದ್ದು, ಬಾಹ್ಯಾಕಾಶ ಯುದ್ಧದಲ್ಲಿ ಅಮೆರಿಕದ ಸ್ಥಾನವನ್ನು ಬಲಪಡಿಸುವುದು ಮತ್ತು ಅಮೆರಿಕದ ಹಿತಾಸಕ್ತಿಗಳನ್ನು ರಕ್ಷಿಸುವುದು ಇದರ ಮುಖ್ಯ ಕಾರ್ಯವಾಗಿದೆ. ಆದ್ರೀಗ ಇದೇ ಅಮೆರಿಕನ್ ಸ್ಪೇಸ್ ಫೋರ್ಸ್ ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋದಿಂದ ಪ್ರಭಾವಿತವಾಗಿ ಒಂದು ಮಹತ್ವದ ಹೆಜ್ಜೆಯನ್ನಿಟ್ಟಿದೆ ಹಾಗೂ ಈ ಹೆಜ್ಜೆ ಅಮೆರಿಕಾದಲ್ಲಿ ಹೊಸ ಚರ್ಚೆಯನ್ನ ಹುಟ್ಟಾಕಿದೆ. ಈ ಅಮೆರಿಕನ್ ಸ್ಪೇಸ್ ಫೋರ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ತನ್ನ ಅತಿ ದೊಡ್ಡ ಹೆಜ್ಜೆಯನ್ನು ಇರಿಸಿ ಒಂದು ಮಹತ್ವದ ನಿರ್ಧಾರ ಕೈಗೊಂಡು ತನ್ನ ಪ್ರೊಟೆಕ್ಟೆಡ್ ಟ್ಯಾಕ್ಟಿಕಲ್ ಸ್ಯಾಟಲೈಟ್ ಪ್ರೋಗ್ರಾಮ್ ಅನ್ನ ಅಧಿಕೃತವಾಗಿ ರದ್ದುಗೊಳಿಸಲು ನಿರ್ಧರಿಸಿದೆ. ಗೆಳೆಯರೇ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಅಮೆರಿಕವು ಬಾಹ್ಯಾಕಾಶ ಯುದ್ಧದಲ್ಲಿ ತನ್ನ ಸ್ಥಾನವನ್ನು ಬಲಪಡಿಸುವುದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರೊಟೆಕ್ಟೆಡ್ ಟ್ಯಾಕ್ಟಿಕಲ್ ಸ್ಯಾಟಲೈಟ್ ಕಾರ್ಯಕ್ರಮವನ್ನ ಪ್ರಾರಂಭಿಸಿತು. ಇದರ ಮುಖ್ಯ ಉದ್ದೇಶವೆಂದರೆ ಯುದ್ಧದ ಸಮಯದಲ್ಲಿ ಜಾಮ್ ಆಗದ ಸ್ಯಾಟಲೈಟ್ಗಳನ್ನ ನಿರ್ಮಿಸುವುದು. ಈ ಸ್ಯಾಟಲೈಟ್ಗಳನ್ನ ಯುದ್ಧದ ಮುಖ್ಯಾಸ್ತ್ರವನ್ನಾಗಿ ಮಾಡುವುದು ಸಹ ಈ ಅಮೆರಿಕದ ಪ್ರಯತ್ನವಾಗಿತ್ತು. ಆದರೆ ಅಮೆರಿಕನ್ ಸ್ಪೇಸ್ ಫೋರ್ಸ್ನ ಈ ಪ್ರಾಜೆಕ್ಟ್ ಅಲ್ಲಿ ಅಮೆರಿಕದ ಎರಡು ದೈತ್ಯ ಕಂಪನಿಗಳಾದ ನಾರ್ಥ್ರಪ್ ಗ್ರೂಮನ್ ಮತ್ತು ಬೋಯಿಂಗ್ ಮುಖ್ಯ ಸ್ಪರ್ಧಿಗಳಾಗಿದ್ದವು. ಇವುಗಳ ನಡುವೆ ತೀವ್ರ ಪೈಪೋಟಿನೂ ಕೂಡ ಇತ್ತು. ಆದರೆ ಈಗ ಅಮೆರಿಕನ್ ಸ್ಪೇಸ್ ಫೋರ್ಸು ಸ್ವತಃ ಈ ಎರಡು ಕಂಪನಿಗಳು ದೋಚುವ ಕೆಲಸ ಮಾಡುತ್ತಿವೆ ಅಂತ ಹೇಳುವ ಮೂಲಕ ನಾರ್ಥ್ರಪ್ ಗ್ರೂಮನ್ ಮತ್ತು ಬೋಯಿಂಗ್ ನಡುವಿನ ಸ್ಪರ್ಧೆಯನ್ನ ಅಂತ್ಯಗೊಳಿಸಿದೆ. ಗೆಳೆಯರೇ, ಈ ಎರಡು ಅಮೆರಿಕನ್ ಕಂಪನಿಗಳ ಪ್ರಸ್ತಾವನೆಗಳು ಎಷ್ಟು ದುಬಾರಿಯಾಗಿವೆ ಅಂದ್ರೆ ಇಂದಿನ ಯುದ್ಧದ ಪರಿಸ್ಥಿತಿಗೆ ಅವುಗಳು ಫ್ಲೆಕ್ಸಿಬಲ್ ಆಗಿಲ್ಲ ಅನ್ನೋದನ್ನ ಸ್ಪೇಸ್ ಫೋರ್ಸ್ ಹೇಳಿದೆ. ಗೆಳೆಯರೇ, ಇದೇ ಮೊದಲು ಬಾರಿಗೆ ಈ ಅಮೆರಿಕನ್ ಸ್ಪೇಸ್ ಫೋರ್ಸ್ಗೆ ತನ್ನದೇ ರಕ್ಷಣಾ ಕಂಪನಿಗಳ ಸ್ಯಾಟಲೈಟ್ಗಳು ದುಬಾರಿ ಅನಿಸಿದೆ. ಹಾಗೂ ಮೊದಲ ಬಾರಿಗೆ ಈ ಅಮೆರಿಕನ್ ಸ್ಪೇಸ್ ಫೋರ್ಸು ಅಮೆರಿಕನ್ ರಕ್ಷಣಾ ಕಂಪನಿಗಳು ಅಥವಾ ಅಮೆರಿಕದ ಯಾವುದೇ ಸ್ಯಾಟಲೈಟ್ ನಿರ್ಮಾಣ ಕಂಪನಿಗಳು ಭಾರತದ ಇಸ್ರೋದಂತೆ ಫ್ಲೆಕ್ಸಿಬಲ್ ಮತ್ತು ಅಗ್ಗವಾಗಿರಬೇಕು ಅನ್ನೋದನ್ನ ಒಪ್ಪಿಕೊಂಡಿದೆ. ಭಾರತವು ಈಗಾಗಲೇ ಬಾಹ್ಯಾಕಾಶ ಯುದ್ಧದಲ್ಲಿ ಕಾಲಿಟ್ಟಿದ್ದು, ಆಂಟಿ ಸ್ಯಾಟಲೈಟ್ ಮತ್ತು ಸ್ಯಾಟಲೈಟ್ ಜಾಮರ್ನಂತಹ ಶಸ್ತ್ರಾಸ್ತ್ರಗಳು ಮತ್ತು ತಂತ್ರಜ್ಞಾನಗಳ ಮೇಲೆ ಕೆಲಸ ಪ್ರಾರಂಭವಾಗಿದೆ. ಆದರೆ ಭಾರತದ ಪ್ರಾಜೆಕ್ಟ್ಗಳ ವೆಚ್ಚವು ಈ ಅಮೆರಿಕಾಗೆ ಹೋಲಿಸಿದ್ರೆ ಬಹಳ ಕಡಿಮೆಯಾಗಿದೆ. ಉದಾಹರಣೆಗೆ, ಸ್ಪೇಸ್ ಸ್ಕಿಲ್ ಅಲಯನ್ಸ್ ವರದಿಯ ಪ್ರಕಾರ ಅಮೆರಿಕವು ಒಂದು ಬಾಹ್ಯಾಕಾಶ ಯೋಜನೆಗೆ ಐದು ಬಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಖರ್ಚು ಮಾಡ್ತದೆ. ಅದೇ ರೀತಿಯ ಬಾಹ್ಯಾಕಾಶ ಯೋಜನೆಗೆ ಭಾರತದ ಖರ್ಚು ಕೇವಲ ಐದುನೂರು ಮಿಲಿಯನ್ಗಿಂತಲೂ ಕಡಿಮೆ. ಅಂದ್ರೆ ಭಾರತದ ವೆಚ್ಚವು ಅರ್ಧ ಬಿಲಿಯನ್ ಡಾಲರ್ಗಿಂತಲೂ ಕಡಿಮೆ ಇದೆ. ದೀರ್ಘಕಾಲದಿಂದ ಯುರೋಪ್ ಮತ್ತು ಅಮೆರಿಕ ನಡುವೆ ಅಗ್ಗದ ಮತ್ತು ದುಬಾರಿ ಶಸ್ತ್ರಾಸ್ತ್ರಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ರಷ್ಯಾ ಉಕ್ರೇನ್ ಯುದ್ಧ ಕೂಡ ಇವತ್ತಿಗೆ ದುಬಾರಿ ಶಸ್ತ್ರಾಸ್ತ್ರಗಳ ಬದಲು ಅಗ್ಗದ ಡ್ರೋನ್ಗಳ ಬಳಕೆಗೆ ಬದಲಾಗಿದೆ. ಭಾರತವು ಸದ್ಯ ಅಗ್ಗದ ಶಸ್ತ್ರಾಸ್ತ್ರಗಳು ಮತ್ತು ಅಗ್ಗದ ಬಾಹ್ಯಾಕಾಶ ಯೋಜನೆಗಳ ವಿಷಯದಲ್ಲಿ ಉತ್ತಮ ಹಿಡಿತ ಸಾಧಿಸಿದೆ. ಇಂತಹ ಸಂದರ್ಭದಲ್ಲಿ ಅಮೆರಿಕನ್ ಸ್ಪೇಸ್ ಫೋರ್ಸ್ ಸ್ವತಃ ಭಾರತದ ಅಗ್ಗದ ಬಾಹ್ಯಾಕಾಶ ಯೋಜನೆಗಳಿಂದ ಪ್ರಭಾವಿತವಾಗಿ ಅಮೆರಿಕನ್ ಕಂಪನಿಗಳು ಇನ್ನಷ್ಟು ಫ್ಲೆಕ್ಸಿಬಲ್ ಆಗುವಂತೆ ಬೇಡಿಕೆ ಇಡ್ತಾ ಇದೆ. ಅಂದ್ರೆ ಈಗ ಈ ಅಮೆರಿಕನ್ ಸೇನೆಗೂ ದುಬಾರಿ ಶಸ್ತ್ರಾಸ್ತ್ರಗಳು ಇಷ್ಟವಾಗ್ತಾ ಇಲ್ಲ.
ಸೊ ಗೆಳೆಯರ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.